ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭೂಗೋಳಶಾಸ್ತ್ರದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ ನೋಡಿ, ಭಾರತದ ಸಹಕಾರಿ ಚಳವಳಿಯ ತೊಟ್ಟಿಲು ಎಂದು ಯಾವ ನಗರವನ್ನು ಕರೆಯುವರು? ಸರಿಯಾದ ಉತ್ತರ ಧಾರವಾಡ, ಧಾರವಾಡವನ್ನ ಕರೆಯುವರು. ಎರಡನೇ ಪ್ರಶ್ನೆ, ಧಾರವಾಡ ಹೊಂದಿರುವ ಎಂಟು ತಾಲೂಕುಗಳು ಯಾವುವು? ಧಾರವಾಡ, ಹುಬ್ಬಳ್ಳಿ ನಗರ, ಹುಬ್ಬಳ್ಳಿ ಗ್ರಾಮಾಂತರ, ಕಲಘಟಗಿ, ಕುರ್ದಗೋಳು, ಆಲ್ನಾವರ್, ನವಲಗುಂದ ಮತ್ತು ಅಣ್ಣಿಗೇರಿ. ನೋಡಿ, ಧಾರವಾಡ, ಹುಬ್ಬಳ್ಳಿ ನಗರ, ಹುಬ್ಬಳ್ಳಿ ಗ್ರಾಮಾಂತರ, ಕಲಘಟಗಿ, ಕುರ್ದಗೋಳು, ಆಲ್ನಾವರ್, ನವಲಗುಂದ ಮತ್ತು ಅಣ್ಣಿಗೇರಿ ಇವು ಎಂಟು ತಾಲೂಕುಗಳನ್ನು ಒಳಗೊಂಡಿರುವಂತದ್ದೇ ಈ ನಮ್ಮ ಧಾರವಾಡ. ಮೂರನೇ ಪ್ರಶ್ನೆ, ಜಲಪಾತಗಳ ಜಿಲ್ಲೆ ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯನ್ನ ಕರೆಯುವರು. ನೋಡಿ, ನಂತರ ವಿದ್ಯಾರ್ಥಿಗಳೇ, ಈ ಒಂದು ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಎಲ್ಲ ಅಪ್ಡೇಟ್ ಆಗಿರುವಂತದ್ದು. ನೋಡಿ ವಿದ್ಯಾರ್ಥಿ, ಹೀಗಾಗಿ ಒಂದು ಅಪ್ಡೇಟ್ ಇರುವಂತಹ ಒಂದು ಉತ್ತಮವಾದಂತಹ ಪುಸ್ತಕ ಮತ್ತು ಉತ್ತಮ ಸ್ನೇಹಿತ, ನಮ್ಮ ಜೀವನವನ್ನು ರೂಪಿಸುವಂತದ್ದು. ಹಾಗೆ ಒಂದು ಪುಸ್ತಕವನ್ನ ನೀವು ಕೊಂಡು ಅಧ್ಯಯನ ಮಾಡಿ ಒಳ್ಳೆ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ವಾತಾವರಣ ವಿವಿಧ ಪದರಗಳಲ್ಲಿ ಭೂಮಿಯ ಮೇಲ್ಮೈಗೆ ಅತಿ ಹತ್ತಿರವಿರುವ ಪದರ ಯಾವುದು? ಸರಿಯಾದ ಉತ್ತರ ಟ್ರೋಪೋಸ್ಫಿಯರ್, ಟ್ರೋಪೋಸ್ಫಿಯರ್. ಐದನೇ ಪ್ರಶ್ನೆ, ಭೂಮಿಯ ಮುಖ್ಯ ಶಕ್ತಿಯ ಮೂಲ ಯಾವುದು? ಸರಿಯಾದ ಉತ್ತರ ಸೌರಶಕ್ತಿ, ಸೌರಶಕ್ತಿಯಾಗಿದೆ. ಆರನೇ ಪ್ರಶ್ನೆ, ಯಾವ ವಸ್ತು ಭೂಮಿಯ ಹೊರಪದರದ ಅತಿ ಹೆಚ್ಚಿನ ಭಾರಕ್ಕೆ ಕಾರಣವಾಗಿದೆ? ಸರಿಯಾದ ಉತ್ತರ ಆಮ್ಲಜನಕ, ಆಮ್ಲಜನಕ. ಏಳನೇ ಪ್ರಶ್ನೆ, ಸಮೋಷ್ಣ ಮಂಡಲದಲ್ಲಿ ಡ್ಯಾಶ್ ವಲಯ ಕಂಡುಬರುತ್ತದೆ. ಸರಿಯಾದ ಉತ್ತರ ಓಝೋನ್ ವಲಯ, ಓಝೋನ್ ವಲಯ ಕಂಡುಬರುತ್ತದೆ. ಎಂಟನೇ ಪ್ರಶ್ನೆ, ಪರಿವರ್ತನಾ ಮಂಡಲವನ್ನು ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಉತ್ಪಾದಕ ವಲಯ, ಉತ್ಪಾದಕ ವಲಯ ಅಂತ ಕರೀತಾರೆ. ಒಂಬತ್ತನೇ ಪ್ರಶ್ನೆ, ಪರಿವರ್ತನಾ ಮಂಡಲದಲ್ಲಿ ಸಾರಜನಕ, ಆಮ್ಲಜನಕ ಮತ್ತು ಆರ್ಗಾನ್ ಅನಿಲಗಳ ಸಾಂದ್ರತೆ ಎಷ್ಟಿರುತ್ತದೆ? ಸರಿಯಾದ ಉತ್ತರ ಶೇಕಡ ಎಪ್ಪತ್ತೈದರಷ್ಟು, ಶೇಕಡ ಎಪ್ಪತ್ತೈದರಷ್ಟು ಇದು ಹೊಂದಿರುವಂತದ್ದು. ನಂತರ ಹತ್ತನೇ ಪ್ರಶ್ನೆ, ಮಧ್ಯಂತರ ಮಂಡಲವು ಭೂ ಮೇಲ್ಮೈಯಿಂದ ಎಷ್ಟು ಕಿಲೋಮೀಟರ್ ಎತ್ತರದಲ್ಲಿದೆ? ಸರಿಯಾದ ಉತ್ತರ ಎಂಬತ್ತು ಕಿಲೋಮೀಟರ್, ಎಂಬತ್ತು ಕಿಲೋಮೀಟರ್. ಹನ್ನೊಂದನೇ ಪ್ರಶ್ನೆ, ಯಾವ ಮಂಡಲದಲ್ಲಿ ಉಲ್ಕೆಗಳು ಸುಟ್ಟು ಬೂದಿಯಾಗುತ್ತವೆ? ಸರಿಯಾದ ಉತ್ತರ ಮಧ್ಯಂತರ ಮಂಡಲದಲ್ಲಿ, ಮಧ್ಯಂತರ ಮಂಡಲದಲ್ಲಿ. ಹನ್ನೆರಡನೇ ಪ್ರಶ್ನೆ, ಪ್ರಪಂಚದ ದೊಡ್ಡದಾದ ದ್ವೀಪ ಯಾವುದು? ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್ ದ್ವೀಪ, ಗ್ರೀನ್ಲ್ಯಾಂಡ್ ದ್ವೀಪ ಆರ್ಕಟಿಕ್ ಸಾಗರದ ಭಾಗವಾಗಿದೆ, ಆರ್ಕಟಿಕ್ ಸಾಗರದ ಭಾಗ ಆಗಿರುವಂತದ್ದು. ಹದಿಮೂರನೇ ಪ್ರಶ್ನೆ, ಭಾರತ ದೇಶ ಯಾವ ಸಾಗರದ ಅಧ್ಯಯನಕ್ಕೆ ಹಿಮಾದ್ರಿ ಸಂಶೋಧನಾ ಕೇಂದ್ರ ಸ್ಥಾಪಿಸಿದೆ? ಸರಿಯಾದ ಉತ್ತರ ಆರ್ಕಟಿಕ್ ಸಾಗರ, ಆರ್ಕಟಿಕ್ ಸಾಗರ.
ಹದಿನಾಲ್ಕನೇ ಪ್ರಶ್ನೆ, ಸಾಗರಗಳ ಸರಾಸರಿ ಆಳ ಎಷ್ಟು? ಸರಿಯಾದ ಉತ್ತರ ನಾಲ್ಕು ಸಾವಿರ ಮೀಟರ್, ನಾಲ್ಕು ಸಾವಿರ ಮೀಟರ್. ಹದಿನೈದನೇ ಪ್ರಶ್ನೆ, ದೇಶದ ಹೆಸರಿನಿಂದ ಕರೆಯುವ ಏಕೈಕ ಸಾಗರ ಯಾವುದು? ಸರಿಯಾದ ಉತ್ತರ ಹಿಂದೂ ಮಹಾಸಾಗರ, ಹಿಂದೂ ಮಹಾಸಾಗರ. ಹದಿನಾರನೇ ಪ್ರಶ್ನೆ, ಪಾಕ್ ಜಲಸಂಧಿ ಡ್ಯಾಶ್. ಸರಿಯಾದ ಉತ್ತರ ಬಂಗಾಳ ಕೊಲ್ಲಿ ಮತ್ತು ಮನ್ನಾರ್ ಖಾರಿ ನಡುವೆ, ಬಂಗಾಳ ಕೊಲ್ಲಿ ಮತ್ತು ಮನ್ನಾರ್ ಖಾರಿ ನಡುವೆ ಇರುವಂತದ್ದು. ಹದಿನೇಳನೇ ಪ್ರಶ್ನೆ, ಕೀಲು ಕಾಲುವೆ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಜರ್ಮನಿ, ಜರ್ಮನಿಯಲ್ಲಿರುವಂತದ್ದು. ಹದಿನೆಂಟನೇ ಪ್ರಶ್ನೆ, ಕೀಲು ಕಾಲುವೆ ಸಂಪರ್ಕಿಸುವ ಸಮುದ್ರಗಳು ಯಾವುವು? ಸರಿಯಾದ ಉತ್ತರ ಉತ್ತರ ಸಮುದ್ರ ಮತ್ತು ಬಾಲ್ಟಿಕ್ ಸಮುದ್ರ, ಉತ್ತರ ಸಮುದ್ರ ಮತ್ತು ಬಾಲ್ಟಿಕ್ ಸಮುದ್ರ ಆಗಿರುವಂತದ್ದು. ಹತ್ತೊಂಬತ್ತನೇ ಪ್ರಶ್ನೆ, ಸಮಾಂತರ ಹಿಮಬಿಂದುಗಳನ್ನು ಕೂಡಿಸುವ ರೇಖೆ ಡ್ಯಾಶ್. ಸರಿಯಾದ ಉತ್ತರ ಐಸೋನಿಫ್, ಐಸೋನಿಫ್. ಇಪ್ಪತ್ತನೇ ಪ್ರಶ್ನೆ, ಸಮಾಂತರ ಉಷ್ಣ ಬಿಂದುಗಳನ್ನು ಕೂಡಿಸುವ ರೇಖೆ. ಸರಿಯಾದ ಉತ್ತರ ಐಸೋಥರ್ಮ್, ಐಸೋಥರ್ಮ್ ಆಗಿರುವಂತದ್ದು ವಿದ್ಯಾರ್ಥಿಗಳು. ಹೀಗೆ ಇಷ್ಟು ಸಹ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.